ನಿಮ್ಮ ತೊಗೋಲ್ಲ ಬನ್ರಿ ಈ ಕಡೆ ಬನ್ರಿ ನಾನು ಏನು ಮೇಡಮ್ ನಾನು ಒಬ್ಬನೇ ನಾನೊಬ್ಬನೇ ಅದೇ ನನ್ನ ಸೆಲ್ಫ್ ಹಾಯ್ ನಮಸ್ಕಾರ ನಾನು ನಾಗರಾಜ್ ಪುಟ್ಲಿ ಒಬ್ಬ ದರ್ಶನ್ ಅವರ ಅಭಿಮಾನಿಯಾಗಿ ನಾನು ಇಲ್ಲಿ ಬಂದಿದ್ದೆ ಎ ಸಿ ಎಮ್ ಎಮ್ ಕೋರ್ಟ್ ಐವತ್ತೇಳು ಸಿವಿಲ್ ಸಿಟಿ ಸಿವಿಲ್ ಕೋರ್ಟ್ ದಿ ಆನರಬಲ್ ಡಿಸ್ಟಿಕ್ ಜಡ್ಜ್ ಕೇಡರ್ ಕೋರ್ಟ್ ಆ್ಯಂಡ್ ಸೆಷನ್ ಜಡ್ಜ್ ಕೋರ್ಟ್ ಅಲ್ಲಿಗೆ ಬಂದಿದ್ದೆ ನಾನು ಇವತ್ತು ಕೇಸನ್ನು ಮೂರು ಗಂಟೆಗೆ ಆರ್ಗ್ಯುಮೆಂಟ್ ಮಾಡುತ್ತಾರೆ ಅಂತ ಇಡಿಸಿದ್ದಾರೆ ಸೊ ಮೂರು ಗಂಟೆಯಿಂದ ಆರ್ಗ್ಯುಮೆಂಟು ಶುರು ಆಗ್ಬೋದು ಮೂರು ಗಂಟೆಗೆ ಆರ್ಗ್ಯುಮೆಂಟ್ ಮಾಡಿದರೆ ನಮ್ಮ ಅವರು ಅವ್ರ ಪರ ಇರ್ತಕ್ಕಂಥ ಸಿ ವಿ ನಾಗೇಶ್ ಸರ್ ಅವರು ಅವರು ಆರ್ಗ್ಯುಮೆಂಟ್ ಮಾಡಿದರೆ ಆಮೇಲೆ ಪ್ರಾಸಿಕ್ಯೂಟ್ರ್ ಮಾಡ್ಬೋದು ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅವರು ಆರ್ಗ್ಯುಮೆಂಟ್ ಮಾಡಿದರೆ ಏಕೆಂದರೆ ಈಗ ನಮಗೆ ದರ್ಶನ್ ಅವರು ಅಭಿಮಾನಿಯಾಗಿ ಒಬ್ಬ ಅಡ್ವೊಕೇಟಾಗಿ ವಾಟ್ ಆರ್ ದಿ ಪಾಯಿಂಟ್ಸ್ ಆರ್ ಅರೈಸನ್ ಇನ್ ನಾಟ್ ಗ್ರ್ಯಾಂಡ್ ವಿ ಫಸ್ಟ್ ಏನಂದರೆ ಟ್ಯಾಂಪರಿಂಗ್ ಆಫ್ ದಿ ವಿಟ್ನೆಸ್ಸಸ್ ಬರ್ತದೆ ಅಂದರೆ ವಿಟ್ನೆಸ್ಗಳನ್ನು ಹೆದರ್ಸ್ಬೋದು ಬೆದರ್ಸ್ಬೋದು ಸಾಕ್ಷಿಯಾದರನ್ನು ಆಶೆ ಮಾಡ್ಬೋದು ಅಂತ ಈಗ ಡೆಸ್ಟ್ರಾಯಿಂಗ್ ಆಫ್ ದಿ ಮಟೀರಿಯಲ್ ಆಬ್ಜೆಕ್ಟ್ಸ್ ಕ್ವೆಶನ್ ಡಜೆಂಟ್ ಅರೈಸ್ ಅಟ್ ದಿಸ್ ಸ್ಟೇಜ್ ಯಾಕಂದರೆ ಅವರು ಆಲ್ರೆಡಿ ಎಲ್ಲವನ್ನೂ ವಶ ಮಾಡ್ಕೊಂಡಿದ್ದಾರೆ ಸೀಜ್ ಮಾಡ್ಯಾರ ಮೊಬೈಲ್ ಸೀಸ್ ಮಾಡ್ಯಾರೆ ಅದಕ್ಕೆ ಸಾಕ್ಷಿನ ಆಶಾ ಅಂತ ಪ್ರಶ್ನೆ ಈ ಸ್ಟೇಜ್ನೇ ಬರೋದಲ್ಲ ಆಮೇಲೆ ಈಗ ಆಲ್ರೆಡಿ ನೂರ ಹತ್ತು ದಿವಸ ಕಸ್ಟಡಿಯಲ್ಲಿ ಇದ್ದಾರೆ ಜೈಲಿನಲ್ಲಿ ಪಾಯಿಂಟ್ ನಂಬರ್ ಟೂ ಆಮೇಲೆ ಡೈರೆಕ್ಟಾಗಿ ತ್ರೀ ನಾಟ್ ಟು ಅಫೆನ್ಸ್ನಲ್ಲಿ ಲೈಫ್ ಇಂಪ್ರೂಜ್ಮೆಂಟ್ ಆರ್ ಡೆತ್ ಇಂಪ್ರೂಜ್ಮೆಂಟ್ ಆಗೋಂಥ ಅಫೆನ್ಸ್ನಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲ ಮೇಲ್ನೋಟದಲ್ಲಿ ಪ್ರಾಸಿಕ್ಯೂಟರ್ ಅವರು ಏನಾದರೂ ಹೇಳಿದರೂ ಕೂಡ ಇದು ತ್ರೀ ನಾಟ್ ಟು ಕೇಸು ಇದು ಡೆತ್ ಸೆಂಟೆನ್ಸ್ ಇದೆ ಬಿಡಬಾರ್ದು ಇವರು ಪ್ರಭಾವಿ ವ್ಯಕ್ತಿ ದರ್ಶನ್ ಅವ್ರು ಬಿಟ್ಟರೆ ಮತ್ತು ಸಾಕ್ಷಾದಾರ್ ಬೆಳೀತಾರೆ ಆಮೇಲೆ ಸಾಕ್ಷಿಗಳಿಗೆ ಕಂಪ್ಲೇನೆಂಟ್ ಇವರಿಗೆಲ್ಲ ಎದುರಿಸ್ಬೋದು ಅಂತ ಹೇಳಿ ಯಾರವರು ಅಂತ ಹೇಳ್ಬೋದು ಸೊ ಆದರೆ ಈಗ ಅವರು ಆಗೋದಿಲ್ಲ ಒಂದು ಪಾಯಿಂಟ್ ಜಾಮೀನ್ ಮೇಲೆ ಬಿಡಲಿಕ್ಕೆ ಕಾರಣಗಳೇನಪ್ಪ ಅಂತಂದ್ರೆ ನನ್ನ ಪ್ರಕಾರ ದರ್ಶನ್ ಒಬ್ಬ ಸೆಲೆಬ್ರಿಟಿ ಒಬ್ಬ ಒಳ್ಳೆ ನಟ ಪ್ರೂಡೆಂಟ್ ಮ್ಯಾನ್ ದೇರ್ ಇಸ್ ನೋ ಹಿಸ್ಟ್ರಿ ವೆದರ್ ಈ ವಾಸ್ ಇನ್ವಾಲ್ವ್ ಇನ್ ದಿ ಕ್ರಿಮಿನಲ್ ಕೇಸಸ್ ಎ ಟಿ ಸಿ ದಟ್ ಇಸ್ ಇವನ್ ದೊ ದಟ್ ವಾಸ್ ಒನ್ ಕ್ರೈಮ್ ಇಸ್ ದೇರ್ ದಟ್ ವಾಸ್ ಬಿಲಾಂಗ್ಸ್ ಟು ಪರ್ಟಿನಿಂಟ್ ಟು ದಿ ಫ್ಯಾಮಿಲಿ ಮೆಟ್ರೊಮನಿಯಲ್ ಅವ್ರು ಗಂಡ ಹಿಡಿತ ಜಗಳ ಆದರೆ ನಮಗೆ ಸಂಬಂಧ ಅಲ್ಲ ನಮ್ಮ ರಾಜ್ಯದ ಕನ್ನಡಿಗರಿಗೆ ಸಂಬಂಧ ಅಲ್ಲ ಅವ್ರೇನು ಕ್ರಿಮಿನಲ್ ಎಂಥದ್ದೇನು ಮಾಡಿಲ್ಲ ಏನು ಭಯೋತ್ಪಾದನಾ ಚಟುವಟಿಕೆ ಗುಂಡಾಗಿರಿ ಇಂಥದ್ದೆಲ್ಲ ಮಾಡಿಲ್ಲ ಈ ನ್ಯೂಸ್ ಚಾನಲ್ ಕೆಲವೊಬ್ಬರು ನ್ಯೂಸ್ ಚಾನಲ್ಗಳು ವೈಯಕ್ತಿಕ ದ್ವೇಷದಿಂದ ಈ ರೀತಿ ಸುಳ್ಳು ಸುಳ್ಳಾಗಿ ಹೇಳ್ತಾರೆ ಅದು ಎಸ್ಪೆಷಲಿ ನಾನೇನು ನೇರವಾಗಿ ಹೇಳ್ತಾ ಇದ್ ರೀ ಮುಂದೂ ಹೇಳ್ಯಾನಿ ಸುವರ್ಣ ಪಕೆಟ್ ಅವ ಅವಿತ್ ಹನುಮಕ್ಕನವ್ರು ಅವನು ಹೇಳ್ತಾನ ದರ್ ದರ್ಶನ ವಿರುದ್ಧ ಹೇಳ್ತಾನೆ ಬೇಲ ತಕ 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 ಕುಣಿತಾನ ಸೊ ಆಮೇಲೆ ರಂಗಣ್ಣ ತಕ ರಂಗಣ್ಣನೂ ತಕ ತಕ ಕುಣಿತಾನೆ ಡೈಸ್ ಮೇಲೆ ಹತ್ತಿ ಆಗಬಾರ್ದು ಅವರಿಗೆ ಜೈಲಿನಾಗ ಇರ್ಬೇಕು ಪಾಪ ಕನ್ವಿಕ್ಷನ್ ಆದ್ರಂತೂ ಇನ್ನೂ ಚಲೋ ಗಲ್ಲು ಶಿಕ್ಷೆ ಆದಂತೂ ಇನ್ನೂ ಚಲೋ ಯಾರ ಪ್ರಾಣಿಗೂ ಗಲ್ಲು ಶಿಕ್ಷೆನೂ ಆಗಲ್ಲ ಏನೂ ಆಗಲ್ಲ ಈ ವಾಸ್ ನಾಟ್ ಎಟ್ ಆಲ್ ಇನ್ವಾಲ್ವ್ಮೆಂಟ್ ಇನ್ ದಿ ಕ್ರಿಮಿನಲ್ ಕೇಸ್ ಒಂದು ಇಲ್ಲೇ ಇಲ್ಲ ಯಾಕೆಂದ್ರೆ ಅದೆಲ್ಲ ಆಗ್ಬೇಕಾದ್ರೆ ಟ್ರಯಲ್ನೇ ಆಗ್ತದೆ ಈಗ ಮೇಲ್ನೋಟಕ್ಕೆ ಏನಾರು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಿದ್ರು ಅಂದರೆ ಅವ್ನಿಗೆ ಹೋಗಿ ಹೆದರಿಸಿದ್ದು ಹೆದರಿಸಿದ್ದು ಮತ್ತು ಅವನಿಗೆ ದುಡ್ಡು ಕೊಟ್ಟು ನೀವು ಮನೆಗೆ ಹೋಗಪ್ಪ ಹಿಂಗಲ್ಲ ಮಾಡಬೇಡ ಅಂತ ಹೇಳಿದ್ರ ಮಟ್ಟಿಗೆ ಅದನ್ನು ಸುಳ್ಳೆ ಆದರೆ ಈಗ ಮೇಲ್ನೋಟಕ್ಕೆ ಅದೆಷ್ಟನ್ನ ಪ್ರೂವ್ ಮಾಡ್ಬೋದು ಅವೆಲ್ಲ ಎಷ್ಟು ಮೋರ್ ದೆನ್ ಸೆವೆನ್ ಇಯರ್ಸ್ ಇಂಪ್ರೂವ್ಮೆಂಟ್ ಅಂತ ಕೇಸ್ಗಳಲ್ಲ ಅಫೆನ್ಸ್ಗಳಲ್ಲ ಆದ್ದರಿಂದ ಮೋರ್ ದೆನ್ ಸೆವೆನ್ ಇಯರ್ಸ್ ಇಂಪ್ರೂವ್ಮೆಂಟ್ ಇಲ್ಲ ಅಂದಾಗ ಅವ್ರನ್ನ ಜೈಲಿನಲ್ಲಿ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ ಆ್ಯಂಡ್ ಅನದರ್ ಹ್ಯುಮ್ಯಾನಿಟೇರಿ ಗ್ರೌಂಡ್ ಹೇಳಬೇಕಂದ್ರೆ ಅವರ ವಯಸ್ಸಾದ ತಾಯಿ ಇದ್ದಾಳೆ ಭಾವನಾತ್ಮಕವಾಗಿ ಅವರಿಗೆ ನೋವಾಗುತ್ತೆ ಈಗ ದಸರಾ ಮನೆಯಲ್ಲಿ ಮಗ ಇಲ್ಲ ಅಂದರೆ ಎಷ್ಟು ನೋವಾಗುತ್ತೆ ಆಮೇಲೆ ಹೆಂಡತಿ ಹೆಂಡತಿ ಬಿಡೋಣ ಸಣ್ಣ ಮಗ ಇದ್ದಾನೆ ಎಲ್ಲರಿಗೂ ಮಕ್ಕಳಿದ್ದಾವಲ್ಲರೀ ಪಾಪ ಹದಿನಾರು ವರ್ಷದ ಮಗು ಇದೆ ಸೊ ಈ ಗ್ರೌಂಡ್ ಮೇಲೆ ಮತ್ತು ಇನ್ನು ಮೆಡಿಕಲ್ ಗ್ರೌಂಡಪ್ಪ ಅಂದರೆ ಅವ್ರ ಕಾಲು ಇದು ಕೈ ಇದಾಗಿದೆ ಫ್ರ್ಯಾಕ್ಚರ್ ಆಗಿದೆ ಅದು ಇನ್ಫೆಕ್ಷನ್ ಆಗಿ ಏನಾರ ಪ್ರಾಬ್ಲಮ್ ಆದರೆ ಇಟ್ ವಿಲ್ ಬಿ ಬಿಗ್ ಇಶ್ಯೂ ಅವ್ರಿಗೇನಾರ ಅದರ ಆರೋಗ್ಯಕ್ಕೆ ಸಮಾಗಿ ನಾಳೆ ಸೆಪ್ಟೋಸಿಮಿಯಾ ಅಂತಂದೇಳಿ ಬಾಡಿ ಬಾಡಿಯೆಲ್ಲ ಸೆಪ್ಟೊಸಿಮಿಯಾ ಆದರೆ ಅವ್ರಿಗೆ ಅಕಸ್ಮಾತ್ ಕಾಸ್ ಆಫ್ ಡೆತ್ ಆದರೆ ಬಹಳ ಕಷ್ಟ ಆಗುತ್ತೆ ಸೊ ಆದ್ದರಿಂದ ಒಳಗೆ ಮೆಡಿಸಿನ್ ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ ಅಂದರೆ ಅದೇ ಫ್ರ್ಯಾಕ್ಚರ್ ಇಂಜುರಿ ಸೆಪ್ಟಿಸಿಮಿಕ್ಕಾಗಿ ಬಾಡಿಯ ರೆಸಿಸ್ಟೆನ್ಸ್ ಪವರ್ ಕಳ್ಕೊಂಡು ಏನಾದರೂ ತೊಂದರೆ ಆದರೆ ಈ ಪ್ರಾಶುಭೂಷಣರು ಪ್ರಾಶುಭೂಷಣ್ಣೇ ಕಾರಣ ಆಗ್ತಾರೆ ಪ್ರಾಶುಭೂಷಣರು ಎಷ್ಟು ಟೈಟ್ ಆಬ್ಜೆಕ್ಷನ್ ಆಗ್ತಾರೆ ಆ ಮೆಡಿಕಲ್ ಗ್ರೌಂಡ್ ಮೇಲೆ ಅವರು ನೋಡ್ಕಂಡು ಅದನ್ನು ಕೌನ್ಸಿಲಿಂಗ್ ಮಾಡಿ ವಾಟ್ ಈಸ್ ದಿ ಸ್ಟೇಟಸ್ ಆಫ್ ದಿ ಫ್ರಾಕ್ಚರ್ ಆ್ಯಂಡ್ ಇಂಜುರಿ ಯಾಕೆಂದರೆ ಇಂಜುರಿ ಒಳಗಡೆ ಫ್ರಾಕ್ಚರ್ ಆಗಿದ್ದರೂ ಕೂಡ ಅಲ್ಲಿ ಇನ್ಫೆಕ್ಷನ್ ಆಗಿ ಅಲ್ಲಿ ಸೆಪ್ಟಿಸಿಮಿಕ್ ಸಿಮಿಕ್ ಹಾಕಿಂತ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತದೆ ವೆದರ್ ಈ ಸಫರಿಂಗ್ ಫ್ರಮ್ ದಿ ಶುಗರ್ ಇ ಟಿ ಸಿ ಏನೋ ಅದು ನಮಗೆ ಗೊತ್ತಿಲ್ಲ ಬ್ಯಾಕ್ ಹಾಕಿದೆ ಅವರೆಲ್ಲ ಫೈಟಿಂಗ್ ಈಟಿಂಗ್ ಮಾಡ್ಬೇಕಾಗಿ ಕೆಲವೊಂದು ಇಂಜುರಿಯನ್ನು ನೋಡ್ಕೊಂಡಿದ್ದಾರೆ ಆ ಕಾರಣದಿಂದ ಈ ಮಾನ್ಯ ಸೆಷನ್ಸ್ ನ್ಯಾಯಾಲಯ ಸಿಟಿ ಸಿವಿಲ್ ಕೋರ್ಟ್ ಐವತ್ತೇಳು ಆನರಬಲ್ ಸೆಷನ್ಸ್ ಆ್ಯಂಡ್ ಡಿಸ್ಟಿಕ್ ಜಡ್ಜ್ ಕೋರ್ಟ್ ಸೊ ಅವರು ಇದರಲ್ಲಿ ಈ ಕಾರಣಗಳ ಮೇರೆಗೆ ಜಾಮೀನನ್ನು ಮಾಡಬಹುದು ಅಂತ ನೈಂಟಿ ಫೈವ್ ಪರ್ಸೆಂಟ್ ನನಗೆ ಹೋಪ್ಸಿದೆ ಮೂರು ಗಂಟೆಗೆ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗ್ತದೆ ಆದ್ದರಿಂದ ಈ ಕೇಸ್ ಏನಾಯ್ತು ಏನಂತು ಅಂತ ಕೇಳತಕ್ಕಂಥ ನಮ್ಮ ದರ್ಶನ್ ಅವರ ಅಭಿಮಾನಿಗಳಿಗೂ ಮತ್ತು ಕನ್ನಡಿಗರಿಗೂ ಕಾನೂನಿನ ವಿಶ್ಲೇಷಣೆಯನ್ನು ಮಾಡಿದ್ದೀನಿ ಸೊ ಆದ್ದರಿಂದ ನಾನೊಬ್ಬ ಲಾಯರಾಗಿ ಕಾನೂನಿನ ಜ್ಞಾನ ಇದ್ದು ಮತ್ತು ಜನರ ಏನು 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 ಅಂತ ಹೇಳಿ ಟಿ ವಿ ನೋಡಿ ಟಿವಿಯೇ ನೋಡೋದಕ್ಕೂ ಇಲ್ಲೇ ನಾನೇ ಬಂದೋದಾನ ಈ ಕೋರ್ಟಿಗೆ ಸಿಟಿ ಸಿವಿಲ್ ಕೋರ್ಟು ಇಲ್ಲಿದ್ದೀನಿ ನಾನು ಎಲ್ಲಿ ಬ್ಯಾಂಗ್ಳೂರ್ನಲ್ಲಿ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ನೋಡಿ ಅಲ್ಲೇ ಕೋರ್ಟ್ ಹಾಲ್ಗೆ ಹೋಗಿ ಬಂದೆ ಕೋರ್ಟ್ ಹಾಲ್ಗೆ ಹೋಗಿ ಬಂದರೆ ಕೇಸನ್ನು ಮೂರು ಗಂಟೆಗೆ ಇಟ್ಟಿದ್ದಾರೆ ಸೊ ಆದ್ದರಿಂದ ಅವರು ಅವರು ಅವ್ರ ಕೇಸ ಲಾಯರು ಮೂರು ಗಂಟೆ ಬಂದು ಆರ್ಗ್ಯುಮೆಂಟ್ ಮಾಡ್ತಾರೆ ನನಗೆ ಅವಕಾಶ ಇಲ್ಲ ನನಗೆ ಅವಕಾಶ ಇದ್ದರೆ ನಾನು ಮಾಡ್ತಿದ್ದೆ ಅವಕಾಶ ಇದ್ದರೆ ನನಗೆ ಅದ್ಭುತವಾಗಿ ಆರ್ಗ್ಯುಮೆಂಟ್ ಮಾಡುವಂಥ ಕೆಪಾಸಿಟಿ ನಾನು ದೇವರು ಕೊಟ್ಟಿದ್ದಾನೆ ಸೊ ಆದರೆ ನನಗೆ ಅವಕಾಶ ಸಿಕ್ಕಿಲ್ಲ ಅವಕಾಶ ಸಿಕ್ಕರೆ ಹಂಡ್ರೆಡ್ ಪರ್ಸೆಂಟ್ ಆ ಕೇಸ್ ಗೆಲ್ತೀನಿ ನಾನು ಜೈ ಹಿಂದ್ ಜೈ ಕರ್ನಾಟಕ